ಇಪ್ಪತ್ತನೇ ತಾರೀಕು ಸುಮಾರು ಹನ್ನೊಂದುವರೆ ಹನ್ನೆರಡು ಗಂಟೆ ಸಮಯದಲ್ಲಿ ನಮ್ಮ ಇಂಡಿ ಪಂಪ್ ಹತ್ತಿರದಲ್ಲಿರುವಂಥ ಒಂದು ಅಂಬೇಡ್ಕರ್ ಗ್ರೌಂಡಲ್ಲಿ ಒಬ್ಬಳು ಮಹಿಳೆ ಸುಮಾರು ಮೂವತ್ತೈದು ವರ್ಷ ವಯಸ್ಸಿನ ಮಹಿಳೆ ಒಬ್ಬಳನ್ನ ಇಬ್ಬರು ವ್ಯಕ್ತಿಗಳು ಆಟೋದಲ್ಲಿ ಕರ್ಕೊಂಡು ಹೋಗ್ತಾರೆ ಆಟೋದಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಅವ್ರ ಜೊತೆ ಅನುಚಿತವಾಗಿ ವರ್ತನೆ ಮಾಡಿ ಮತ್ತು ಆಕೆ ಜೊತೆ ದೈಹಿಕ ಸಂಪರ್ಕ ಬೆಳೆಸಿ ಆಮೇಲೆ ಆಕೆಗೆ ಸ್ವಲ್ಪ ಮದ್ಯಪಾನ ಎಲ್ಲ ಮಾಡಿಸಿ ಆಮೇಲೆ ಒಂದೆರಡು ವಿಡಿಯೋಗಳನ್ನ ಫೋಟೋಗಳನ್ನ ಮಾಡ್ಕೊತಾರೆ ಮಾಡ್ಕೊಂಬಿಟ್ಟು ಅವಳನ್ನ ಮತ್ತೆ ಕರ್ಕೊಂಬಂದು ಅಂಬೇಡ್ಕರ್ ಗ್ರೌಂಡಿಗೆ ಬಿಟ್ಟಿದ್ದೀವಿ ಅಂತ ಆರೋಪಿಗಳು ಹೇಳ್ತಾರೆ ಸೊ ಈ ವಿಡಿಯೋ ಮತ್ತೆ ಫೋಟೋ ನಮಗೆ ಕೆಲವು ಸಾರ್ವಜನಿಕರು ಕೊಟ್ಟಂತ ಹಿನ್ನೆಲೆಯಲ್ಲಿ ಆ ಹೆಣ್ಮಗಳು ಯಾರು ಅಂತ ಫೈಂಡ್ ಔಟ್ ಮಾಡುವಂಥ ಪ್ರಯತ್ನ ಮಾಡಿದ್ವಿ ಇನಿಷಿಯಲಿ ಆಕೆದು ಹೆಸರು ಏನೂ ಗೊತ್ತಿರಲಿಲ್ಲ ನಂತರದಲ್ಲಿ ಆಕೆ ನಮಗೆ ಇಲ್ಲಿ ಹುಬ್ಬಳ್ಳಿ ಸಿಟಿಲೇ ಸಿಗ್ತಾಳೆ ಆಕೆದು ಪೂರ್ವಾಪರ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಕಳೆದ ಒಂದೂವರೆ ತಿಂಗಳಿಂದ ಹುಬ್ಬಳ್ಳಿ ನಗರದ ಬೇರೆ ಬೇರೆ ಭಾಗಗಳಲ್ಲಿ ದೇವಸ್ಥಾನಗಳ ಹತ್ರ ಅಲ್ಲಿ ಇಲ್ಲಿ ಇರ್ತ ಇರ್ತಿದ್ಲು ಅನ್ನುವಂಥದ್ದು ಸಿದ್ಧಾರೂಢ ಮಠದಲ್ಲಿ ಊಟ ಮಾಡ್ಕೊಂಡು ಇರ್ತಿದ್ಲು ಅನ್ನೋವಂಥದ್ದು ನಮಗೆ ತಿಳಿದು ಬಂದಿದೆ ಅದರ ಹಿನ್ನೆಲೆಯಲ್ಲಿ ನಾವು ಪ್ರಾಥಮಿಕವಾಗಿ ಆ ಲೇಡಿ ಯಾರು ಅಂತ ಗೊತ್ತಿಲ್ಲದಿರೋ ಸಂದರ್ಭದಲ್ಲಿ ಒಂದು ಸೋಮಟ ಕೇಸ್ ತೊಗೊಂಡ್ಲಿಕ್ಕೆ ನಮ್ಮ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೆ ಆದರೆ ಅಷ್ಟೊತ್ತಿಗೆ ಆ ಲೇಡಿ ಸಿಕ್ಕ ಹಿನ್ನೆಲೆಯಲ್ಲಿ ಆಕೆ ಕಂಪ್ಲೇಂಟ್ ಮೇಲೆ ಇಬ್ಬರು ನನಗಿಲ್ಲಿ ಅಂಬೇಡ್ಕರ್ ಗ್ರೌಂಡಿಂದ ಕರ್ಕೊಂಡು ಹೋದ್ರು ಕರ್ಕೊಂಡೋಗಿ ನನ್ನ ಜೊತೆ ಇದ್ದಂಥದ್ದು ವಿಡಿಯೋ ಫೋಟೋ ಎಲ್ಲ ಮಾಡ್ಕೊಂಡಿದ್ದಾರೆ ಮತ್ತೆ ದೈಹಿಕ ಸಂಪರ್ಕ ಕೂಡ ನನ್ನ ಜೊತೆ ಬೆಳೆಸಿದ್ರು ಅನ್ನೋದ್ರ ಹಿನ್ನೆಲೆಯಲ್ಲಿ ಒಂದು ಅತ್ಯಾಚಾರ ಪ್ರಕರಣ ಮತ್ತು ಏನು ಸಮ ವಿಡಿಯೋ ಮತ್ತೆ ಫೋಟೋಗಳನ್ನು ಮಾಡಿರುವಂಥದ್ದು ಕೆಲವರಿಗೆ ವಾಟ್ಸಪ್ಪಲ್ಲಿ ಶೇರ್ ಮಾಡಿರುವಂಥದ್ದು ಅದರ ಕಲಂಬಗಳನ್ನು ಅಳವಡಿಸ್ಕೊಂಡು ಐ ಟಿ ಆಕ್ಟ್ ಸೇರಿದಂತೆ ಒಂದು ಪ್ರಕರಣವನ್ನು ದಾಖಲು ಮಾಡ್ಕೊಂಡಿದ್ದೀವಿ ಆ ದಾಖಲು ಮಾಡಿಕೊಂಡು ಆ ಪ್ರಕರಣದ ಪ್ರಮುಖ ಮೂರು ಆರೋಪಿಗಳು ಇಬ್ಬರು ಯಾರು ಲೇಡಿನ ಕರ್ಕೊಂಡು ಹೋಗಿದ್ರು ಅದ್ರ ಜೊತೆಗೆ ಇನ್ನೊಬ್ಬ ಆ ವಿಡಿಯೋ ಯಾರು ವಾಟ್ಸ್ಆಪ್ ಗ್ರೂಪ್ ನಲ್ಲೆಲ್ಲ ವೈರಲ್ ಮಾಡಲಿಕ್ಕೆ ಹಾಕಿದ್ದ ಈ ಮೂರು ಜನ ಒಟ್ಟು ಶಿವಾನಂದ್ ಗಣೇಶ್ ಮತ್ತೆ ಪ್ರದೀಪ್ ಅನ್ನುವಂತ ಮೂರು ಜನರನ್ನ ಅರೆಸ್ಟ್ ಮಾಡ್ಕೊಂಡಿದ್ವಿ ಇವರೆಲ್ಲ ಗೌಂಡಿ ಕೆಲಸ ಆಟೋ ಡ್ರೈವಿಂಗ್ ಈ ತರ ಕೆಲಸ ಮಾಡ್ತಿದ್ರು ಅಂತ ತಿಳಿದು ಬಂದಿದೆ ಸೊ ಇದೊಂದು ಆ ಹುಬ್ಳಿಲಿ ಪ್ರಕರಣ ನಡೆದಿದ್ದು ಈ ಪ್ರಕರಣದ ಪ್ರಮುಖ ಇಬ್ರು ಆರೋಪಿಗಳು ಯಾರಿದ್ದಾರೆ ಶಿವಾನಂದ್ ಇರ್ಬೋದು ಗಣೇಶ್ ಇವರಿಬ್ರನ್ನ ಇಲ್ಲಿ ಸ್ಥಳೀಯರಿಗೆ ಈ ತರ ಮಾಡಿದ್ದಾರೆ ಇವರು ಫೋಟೋ ವಿಡಿಯೋ ಎಲ್ಲ ಮಾಡ್ಕೊಂಡಿದ್ದಾರೆ ಅಂತ ವಿಷಯ ಗಮನಕ್ಕೆ ಬಂದ ಮೇಲೆ ಅದು ಸ್ಥಳೀಯ ಮುಖಂಡ್ರೆ ಅವ್ರನ್ನ ಕರೆಸ್ಕೊಂಡು ಅವರಿಗೆ ಬೈದಿದ್ದಾರೆ ಬೈದಂತ ಸಂದರ್ಭದಲ್ಲಿ ಈ ತರ ಕೆಲಸ ಮಾಡೋದ್ರಿಂದ ಸಮಾಜಕ್ಕೆ ಕೆಟ್ಟ ಹೆಸರು ಬರುವಂಥದ್ದು ಅದೊಂದು ಚಿಕ್ಕ ಸಮ ಸಮಾಜ ಅದು ಸೊ ಸಮಾಜಕ್ಕೆ ಕೆಟ್ಟ ಹೆಸರು ಬರುವಂಥದ್ದು ಮತ್ತು ನಾಳೆ ದಿನ ಯಾರು ನಮ್ಮನ್ನು ನಮ್ಮದಿರೋ ರೀತಿ ಆಗೋಗುತ್ತೆ ನಮ್ಮ ಬಗ್ಗೆ ಮೆಥ ತಪ್ಪಾಗಿ ತಿಳ್ಕೊತಾರೆ ಅಂತ ಅವ್ರು ಯಾರು ಇಬ್ಬರನ್ನ ಹಿಡ್ಕೊಂಡಿದ್ರು ಅವ್ರಿಗೆ ಸ್ವಲ್ಪ ಚೆನ್ನಾಗಿ ಹೊಡೆದಿದ್ದಾರೆ ಚೆನ್ನಾಗಿ ಹೊಡೆದಿದ್ದಾರೆ ಅದರದ್ದು ಕೂಡ ಇವನು ಯಾರು ಶಿವಾನಂದಿದ ನಾನೊಂದು ಕಂಪ್ಲೇಂಟ್ ಕೊಟ್ಟಿದ್ದಾನೆ ನನಗೆ ಹಿಂಗೆ ಇಟ್ಕೊಂಡು ಹೊಡೆದ್ರು ಅಂತಂದು ಅದು ಕೂಡ ಒಂದು ಪ್ರಕರಣ ದಾಖಲು ಮಾಡ್ಕೊಂಡಿದ್ದೀವಿ ಒಟ್ಟಾರೆಯಾಗಿ ಈ ಒಂದು ಮಹಿಳೆದು ವಿಡಿಯೋ ಫೋಟೋ ಮಾಡಿಕೊಂಡಿದ್ದಂಥ ಪ್ರಕರಣದಲ್ಲಿ ಮತ್ತೆ ಅವಳಿಗೆ ದೈ ದೈಹಿಕ ಸಂಪರ್ಕ ನಡೆಸಿದ್ರು ಅನ್ನೋ ಹಿನ್ನೆಲೆಯಲ್ಲಿ ಒಂದು ಅತ್ಯಾಚಾರ ಪ್ರಕರಣ ಮತ್ತು ಐ ಟಿ ಆ್ಯಕ್ಟ್ ಕಲಮಳಿಸ್ಕೊಂಡು ಒಂದು ಪ್ರಕರಣ ಒಂದು ಪ್ರಕರಣ ದಾಖಲು ಮಾಡ್ಕೊಂಡಿದ್ದೀವಿ ಆ ಲೇಡಿ ಏನಿದ್ದಾಳೆ ಆಕೆ ಶೀಸ್ ಕಂಪ್ಲೀಟ್ಲಿ ಏನು ಬೇರೆ ಫಿಸಿಕಲ್ ಅಥವಾ ಬೇರೆ ಯಾವುದೇ ರೀತಿ ಇಂಜುರೀಸ್ ಆಗಿಲ್ಲ ಅವ್ರಿಗೆ ಸ್ಟಿಲ್ ಸ್ವಲ್ಪ ಇದನ್ನೆಲ್ಲ ಮೆಡಿಕಲ್ ಚೆಕಪ್ ಎಲ್ಲ ಮಾಡಿಸ್ಲಿಕ್ಕೆ ಅಂತಂದು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದೀವಿ ಮತ್ತು ಇವರಿಬ್ರು ಯಾರು ಆರೋಪಿಗಳಿದ್ದಾರೆ ಶಿವಾನಂದ್ ಮತ್ತು ಗಣೇಶ್ ಮತ್ತು ವಿಡಿಯೋ ವಾಟ್ಸಪ್ ಗ್ರೂಪಿಗೆ ಕಳಿಸಿದ ದುಲೀಪ್ ಅವ್ರನ್ನ ಮೂರು ಜನನ ಅರೆಸ್ಟ್ ಮಾಡಿದ್ದೀವಿ ಅವ್ರನ್ನ ನ್ಯಾಯಾಲಯದ ಮುಂದೆ ಹಾಜರು ಮಾಡ್ತಾರೆ ಶಿವಾನಂದು ಮತ್ತು ಗಣೇಶ್ ಇವರಿಬ್ಬರು ಏನಿದ್ದಾರೆ ನಾನು ಹೇಳ್ದಂಗೆ ಇದು ಈ ನಮ್ಮ ಓಲ್ಡ್ ಹುಬ್ಲಿ ಭಾಗದಲ್ಲಿ ಒಂದು ಸ್ಮಾಲ್ ಪಾಕೆಟ್ ಇರುವಂತ ಒಂದು ಚಿಕ್ಕ ಸಮಾಜ ಇದು ಸೊ ಆ ಸಮಾಜ ಬಹಳ ಕಷ್ಟಪಟ್ಟು ದುಡ್ಕೊಂಡು ತಿನ್ನುವಂತಹ ಸಮಾಜ ದಿನ ಬೆಳಗ್ಗೆ ಆದ್ರೆ ಬಹಳ ಕಷ್ಟಪಟ್ಟು ಹೋಗಿ ದುಡಿಮೆ ಮಾಡಿಕೊಂಡು ಮತ್ತೆ ರಾತ್ರಿ ಬಂದು ಮನೆ ಸೇರ್ಕೊಳ್ಳುವಂತಹ ಸಮಾಜ ಈ ತರ ಎಲ್ಲ ಕೃತ್ಯಗಳನ್ನ ನಮ್ಮ ಸಮಾಜದವ್ರು ಮಾಡಿದ್ದಾರೆ ಅಂತಂದ್ರೆ ಬಹಳ ದಿನ ನಮ್ಮ ಸಮಾಜಕ್ಕೆ ಒಂಥರ ಅವಮಾನ ಆಗುತ್ತೆ ಸಮಾಜದ ಬಗ್ಗೆ ತಪ್ಪು ಭಾವನೆ ಬರುತ್ತೆ ಅಂತಂದು ಹೊಡೆದಿದ್ದಾರೆ ಹೊಡೆದಂಥ ಸಂದರ್ಭದಲ್ಲಿ ಅಲ್ಲಿ ಭಾವನಾತ್ಮಕವಾಗಿ ಕೆಲವರು ಅವ್ರನ್ನ ಕೂದಲು ತೆಗೆಯೋದು ಅದೆಲ್ಲ ಪ್ರಯತ್ನಗಳು ಮಾಡಿದ್ದಾರೆ ಅದೊಂದು ಪ್ರಕರಣ ದಾಖಲು ಮಾಡ್ಕೊಂಡಿದ್ದೀವಿ ಪ್ರಕರಣ ದಾಖಲು ಮಾಡಿಕೊಂಡು ನಾಲ್ಕು ಜನ ವಶಕ್ಕೆ ಕೂಡ ತೊಗೊಂಡಿದ್ದೀವಿ ಯಾವ ಕಲಂಗಳಲ್ಲಿ ಅವ್ರನ್ನ ಅಗತ್ಯ ಕಾನೂನು ಕ್ರಮ ಕೈಗೊಳ್ಳಬೇಕು ನೋಡಿಕೊಂಡು ಅಗತ್ಯ ಕ್ರಮ ಕೈಗೊಳ್ತೀವಿ ನಾನು ಈ ಕುರಿತಾಗಿ ಕಾರ್ಪೊರೇಷನ್ ಕಮಿಷನರ್ ಅವರು ಕೂಡ ಮಾತಾಡಿದ್ದೀನಿ ಯಾರು ಹೆಣ್ಮಕ್ಳು ಈ ತರ ಸ್ವಲ್ಪ ಶೆಲ್ಟರ್ ಲೆಸ್ ಆಗಿ ಈ ಇರ್ಬೋದು ಬಸ್ ಸ್ಟ್ಯಾಂಡ್ ರೈಲ್ವೆ ಸ್ಟೇಷನ್ ಈ ತರ ಓಡಾಡ್ತಿರ್ತಾರೆ ನಿಂತಿರ್ತಾರೆ ಕೆಲವರು ಅಲ್ಲೇ ಮಲಗಿರ್ತಾರೆ ಅಂಥವರೆಲ್ಲ ಅಂತವ್ರ ಬಗ್ಗೆ ಸ್ವಲ್ಪ ಅಗತ್ಯ ಕ್ರಮ ಕೈಗೊಳ್ಬೇಕಾಗತ್ತೆ ಅನ್ನುವಂಥದ್ದು ಲೋಕಲ್ ಕಾರ್ಪೊರೇಷನ್ ಮತ್ತೆ ಕನ್ಸರ್ಡ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳ ಜೊತೆ ಸಂಪರ್ಕ ಮಾಡಿ ಮುಖ್ಯವಾಗಿ ಮಹಿಳೆಯರು ಮತ್ತು ಮಕ್ಕಳು ಅಕಸ್ಮಾತ್ ಯಾರಾದರೂ ಈ ತರ ರೀತಿಯಲ್ಲಿ ರೀತಿಯಲ್ಲಿದ್ದರೆ ಅಂಥವ್ರನ್ನ ಒಂದು ರೆಸ್ಕ್ಯೂ ರೀಹ್ಯಾಬಿಲಿಟೇಷನ್ ಹೋಮ್ಗಳಿಗೆ ಕಳಿಸೋದ್ರ ಕುರಿತಾಗಿ ನಮ್ಮ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಕ್ರಮ ಕೈಗೊಳ್ಳಿಕ್ಕೆ ಕ್ರಮ ಎಲ್ಲಿ ಎಲ್ಲಿಯವಳು ಮತ್ತೆ ಆಕೆಯ ಡೀಟೇಲ್ಸ್ ಬೇಡ ಕಳೆದ ಒಂದೂವರೆ ತಿಂಗಳ ಹಿಂದೆ ಹುಬ್ಳಿಗೆ ಬಂದಿದ್ದಾಳೆ ಇದ್ರ ಹಿಂದೆ ಬೇರೆ ಇನ್ನೊಂದು ಕರ್ನಾಟಕದ ಬೇರೆ ಒಂದು ಜಿಲ್ಲಾ ಕೇಂದ್ರದಲ್ಲಿ ಇರ್ತಾಳೆ ಸೊ ಗಂಡ ಮತ್ತೆ ನಡುವೆ ಸ್ವಲ್ಪ ಸಂಘರ್ಷ ಆದಂತ ಸಂದರ್ಭದಲ್ಲಿ ಗಂಡ ಹೊಡೆದಿರ್ತಾನೆ ಇವಳಿಗೆ ಗಂಡ ಹೊಡೆದಾಗ ಗಂಡ ಹೊಡೆದಿರ್ತಾನೆ ಮತ್ತೆ ಈಕೆ ಜೊತೆ ಯಾರೋ ಒಬ್ರು ಬೇರೆ ಹತ್ತಿರದಲ್ಲಿದ್ದರು ಅಂತಂದು ಅವ್ರಿಗೂ ಕೂಡ ಹಲ್ಲೆ ಮಾಡೋ ಪ್ರಯತ್ನ ಮಾಡಿರ್ತಾನೆ ಆ ಪ್ರಕರಣದಲ್ಲಿ ಗಂಡ ಆಗಿ ಈಗ ಸದ್ಯ ಶಿವಮೊಗ್ಗದಲ್ಲಿ ಇದ್ದಾನೆ ಶಿವಮೊಗ್ಗ ಜೈಲಲ್ಲಿದ್ದಾನೆ ಸೊ ಅದಾದ್ಮೇಲೆ ಗಂಡನ ಬಿಟ್ಟು ಈಕೆ ಹುಬ್ಳಿ ಕಡೆ ಬಂದೇಳೆ ಕಳೆದ ಒಂದುವರೆ ತಿಂಗಳಿಂದ ಅಲ್ಲಿ ಇಲ್ಲಿ ಓಡಾಡ್ಕೊಂಡಿರುವಂಥದ್ದು ಮತ್ತೆ ಸಿದ್ದಾರೂಢ ಮಠದಲ್ಲಿ ಮತ್ತೆ ಬೇರೆ ಬೇರೆ ಯಾವ್ದಾದ್ರು ದೇವಸ್ಥಾನ ಅಲ್ಲಿ ಇಲ್ಲಿ ಯಾವ್ದಾದ್ರು ಹೋಟ್ಲ್ಗಳಲ್ಲಿ ಒಂಥರ ಭಿಕ್ಷಾ ಕೇಳ್ಕೊಂಡು ಊಟ ಮಾಡುವಂತ ರೀತಿಯಲ್ಲಿ ಅಥವಾ ಹಸುವಾಗಿದೆ ಅಂತ ಕೇಳ್ಕೊಂಡು ಊಟ ಮಾಡುವಂತದ್ದು ಮತ್ತೆ ಮತ್ತು ಸಿದ್ದಾರ್ಡಮಟ್ಟ ಸುತ್ತಮುತ್ತ ಇದ್ದಂತ ಸಂದರ್ಭದಲ್ಲಿ ಅಲ್ಲೇ ಮಠದಲ್ಲಿ ಹೋಗಿ ಊಟ ಮಾಡುವಂತದ್ದು ಮಾಡ್ತಾರೆ